AKASHVANI Madikeri. ಕಾರ್ಯಕ್ರಮ ಮಹಿಳಾ ಲೋಕ. ಆತ್ಮೀಯ ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಶ್ರೋತೃ ಬಳಗಕ್ಕೆಲ್ಲ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಇಂದು ಕೇಳಿ
ಯುಗಾದಿ ಹಬ್ಬದ ಪ್ರಯುಕ್ತ ಮಡಿಕೇರಿಯ ಶ್ರುತಿಲಯ ತಂಡದ ಸದಸ್ಯರಿಂದ ವಿಶೇಷ ಸಂಯೋಜಿತ ಕಾರ್ಯಕ್ರಮ.
ಓಹೋಹೋ ಸವಿತಾ, ಏನಿದು ಟೌನ್ನಲ್ಲಿ ನೀವು ಬಹಳ ಅಪರೂಪ ಆಗ್ಬಿಟ್ರಿ. ಭಾರಿ ಜೋರಾಗಿ ಶಾಪಿಂಗ್ ನಡೀತಾ ಇದೆ ಕಾಣುತ್ತೆ.
ಹೌದಕ್ಕ, ಯುಗಾದಿ ಹಬ್ಬ ಬಂತಲ್ವಾ, ಹಾಗಾಗಿ ಬಟ್ಟೆ ಬರೆ ಎಲ್ಲ ತಗೊಳ್ಳುವ ಅಂತ ಬಂದೆ.
ನಾನು ಕೂಡ ಅಷ್ಟೇ, ಯುಗಾದಿ ಶಾಪಿಂಗಿಗಂತಲೇ ಬಂದೆ. ಹಣ್ಣು ತರಕಾರಿ ಎಲ್ಲ ತಗೊಳ್ಬೇಕಿತ್ತು.
ಹಾಗೆ ಗೀತಕ್ಕನ ಮನೆಗೆ ನಮ್ಮನ್ನೆಲ್ಲ ಕರೆದಿದ್ದಾರಲ್ವಾ ಇವತ್ತು, ನೀವು ಬರುದಿಲ್ವಾ?
ಬರ್ತೇನೆ ಬರ್ತೇನೆ, ಒಟ್ಟಿಗೆ ಹೋಗೋಣ.
ಓಹೋ ವೀಣಾ ಅವರು, ಬಹಳ ಅಪರೂಪ, ಬನ್ನಿ ಬನ್ನಿ.
ಓ, ಏನಿದು ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ ಸೇರಿದೀರಲ್ಲ, ಏನು ವಿಶೇಷ?
ಯುಗಾದಿ ಹಬ್ಬ ಬಂತಲ್ಲ ವೀಣಾ, ಹೇಗೆ ಆಚರಿಸ್ಬೋದು ಅಂತ ಸುಮ್ಮನೆ ಸ್ವಲ್ಪ ಡಿಸ್ಕಸ್ ಮಾಡಿಕೊಂಡು ಇವತ್ತಿನ ಸಂಜೆ ಕಾಫಿಯನ್ನು ನಮ್ಮನೇಲೇ ಎಲ್ಲರೂ ಒಟ್ಟಿಗೆ ಕುಡಿಯುವ ಅಂತ. ನೀವು ಬಂದಿದ್ದು ಒಳ್ಳೆಯದಾಯಿತು.
ಯುಗಾದಿಗೆ ಯುಗಾದಿ ಅಂತಲ್ದೆ ಉಗಾದಿ ಅಂತಲೂ ಕೆಲವರು ಹೇಳ್ತಾರಲ್ಲ, ಆದರೆ ಯುಗದ ಆದಿ ಯುಗಾದಿಯೇ ಸರಿಯಾದ ಶಬ್ದ ಅನ್ಸುತ್ತೆ ಅಲ್ವಾ?
ಹೌದು, ಹಿಂದೂ ಚಾಂದ್ರಮಾನ ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ಮೊದಲ ದಿನ ಅಥವಾ ಅಮಾವಾಸ್ಯೆಯ ಮರುದಿನ ಪಾಡ್ಯದಂದು ಈ ಯುಗಾದಿ ಹಬ್ಬ ಬರುತ್ತೆ ಅಲ್ವಾ? ಅಲ್ಲದೆ ಈ ಚಾಂದ್ರಮಾನ ಯುಗಾದಿಯಂದು ಹೊಸ ಸಂವತ್ಸರ ಪ್ರಾರಂಭವಾಗುತ್ತೆ. ಈ ಹಿಂದೆ ಕ್ರೋಧಿ ನಾಮ ಸಂವತ್ಸರ ಇದ್ದಿದ್ದು ವಿಶ್ವವಸು ಸಂವತ್ಸರವಾಗಿ ಬದಲಾಗಿದೆ. ಹಿಂದೂ ಪಂಚಾಂಗದ ಪ್ರಕಾರ ಇದುವೇ ಹೊಸ ವರ್ಷ. ಹೇಗೆ ಆಂಗ್ಲ ಪದ್ಧತಿಯಲ್ಲಿ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಜನವರಿ, ಫೆಬ್ರವರಿ ಅಂತ ತಿಂಗಳುಗಳು ಆರಂಭವಾಗುತ್ತೋ, ಇಲ್ಲಿ ಚೈತ್ರ, ವೈಶಾಖ, ಜ್ಯೇಷ್ಠ ಎಂದು ಹನ್ನೆರಡು ಮಾಸ ಪ್ರಾರಂಭವಾಗುತ್ತೆ. ಹೀಗಾಗಿ ಇದು ಹೊಸ ವರ್ಷದ ಮೊದಲನೇ ಹಬ್ಬ. ಚಂದ್ರನ ಚಲನೆಯನ್ನು ಆಧರಿಸಿ ಚಾಂದ್ರಮಾನ ಯುಗಾದಿ ಎಂದು ಇದನ್ನು ಕರೆದರೆ, ಸೂರ್ಯನ ಚಲನೆಯನ್ನು ಆಧರಿಸಿ ಸೌರಮಾನ ಯುಗಾದಿ ಅಂತಲೂ, ಏಪ್ರಿಲ್ ಹದಿನಾಲ್ಕು ಅಥವಾ ಹದಿನೈದರಂದು ಆಚರಿಸ್ತಾರಲ್ವಾ, ಅದನ್ನು ವಿಷು ಅಂತಲೂ ಹೇಳ್ತಾರೆ.
ಹೌದು, ಅದು ಸರಿ. ಈ ಹಬ್ಬವನ್ನು ಹೇಗೆ ಆಚರಿಸುತ್ತೇವೆ ಅಂತ ತಿಳ್ಕೊಳ್ಬೇಕಲ್ವಾ? ಈ ಯುಗಾದಿ ಹಬ್ಬವನ್ನು ಹೆಚ್ಚಾಗಿ ಕರ್ನಾಟಕ, ಆಂಧ್ರ ಪ್ರದೇಶದಲ್ಲಿ ಆಚರಿಸುತ್ತಾರೆ.
ಹೌದೌದು, ಇದನ್ನು ಕರ್ನಾಟಕ, ಆಂಧ್ರ ಪ್ರದೇಶದಲ್ಲಿ ಯುಗಾದಿ ಅಂತ ಕರೆದ್ರೆ ಮಹಾರಾಷ್ಟ್ರದಲ್ಲಿ ಗುಡಿಪಾಡ್ವಾ ಅಂತ ಕರೀತಾರೆ.
ಹೌದು, ಈಗ ಹಬ್ಬದ ಆಚರಣೆ ಹೇಗೆ ಮಾಡುವುದು ಅಂತ ತಿಳಿಯುವುದಕ್ಕೆ ಮೊದಲು ಹೇಗೂ ಹಬ್ಬದ ವಿಷಯ ಮಾತಾಡುತ್ತಿದ್ದೇವೆ. ನಾವೆಲ್ಲರೂ ಸ್ವಲ್ಪ ಮಟ್ಟಿನ ಹಾಡುಗಾರರೇ. ಆದ್ದರಿಂದ ಈಗ ವಿಘ್ನ ವಿನಾಶಕನಾದ ಗಣೇಶನ ಸ್ತುತಿಯನ್ನು ಹಾಡೋಣವಾ?
ಶಂಕರ ಪ್ರಿಯತನಯ ಶಂಕರ ಪ್ರಿಯತನಯ ಮೋದದಿ ವರಗಳ ನೀಡಯ್ಯ, ಮೋದದಿ ವರಗಳ ನೀಡಯ್ಯ. ಏಕರೂಪದಿ ಶೋಭಿಪ ಮಹನೀಯ, ಏಕರೂಪದಿ ಶೋಭಿಪ ಮಹನೀಯ, ಶಂಕರ ಪ್ರಿಯತನಯ ಮೋದದಿ ವರಗಳ ನೀಡಯ್ಯ. ಚಂದನಲೇಪಿತ ಚಂದದಿ ನಲಿವ, ಚಂದನಲೇಪಿತ ಚಂದದಿ ನಲಿವ, ಸಿಂಧುರ ಆರ್ಚಿತನಾಗಿತ ಮೆರೆವ, ಸಿಂಧುರ ಆರ್ಚಿತನಾಗಿತ ಮೆರೆವ, ವಂದಿಸಿದವಗಾನಂದವ ಕೊಡುವ ಶಂಕರ ಪ್ರಿಯತನಯ ಮೋದದಿ ವರಗಳ ನೀಡಯ್ಯ. ಏಕದಂತನೇ ಮಹಾ ರುದ್ರಕುಮಾರ, ಏಕದಂತನೇ ಮಹಾ ರುದ್ರಕುಮಾರ, ಆಕುವ ಹನನ ಮಹಿಮೆ ಅಪಾರ, ಆಗುವ ಹನನ ಮಹಿಮೆ ಅಪಾರ, ಲೋಕಭರಿತ ಪೊರೆ ಜಗದಾಧಾರ, ಶಂಕರ ಪ್ರಿಯತನಯ ಮೋದದಿ ವರಗಳ ನೀಡಯ್ಯ. ಕರುಣಾಕರ ಕರಿ ಮುಖ ಶೋಭಿಪನೆ, ಕರುಣಾಕರ ಕರಿ.
ಮುಖ ಶೋಭಿಪನೆ ಕರದಲ್ಲಿ ಪಾಶಾಂಕುಶ ಧರಿಸಿಹನೆ, ಕರದಲ್ಲಿ ಪಾಶಾಂಕುಶ ಧರಿಸಿಹನೆ, ಶರಣು ಜನರ ಪೊರೆ ಆಲಿಪ ತರಳನೆ, ಶಂಕರ ಪ್ರಿಯತನಯ ಮೋದದಿ ವರಗಳ ನೀಡಯ್ಯ, ಮೋದದಿ ವರಗಳ ನೀಡಯ್ಯ.
ಈ ಚಾಂದ್ರಮಾನ ಯುಗಾದಿ ಪಾಡ್ಯದಿಂದ ಆರಂಭಗೊಂಡು ಒಂಬತ್ತು ದಿನಗಳ ಕಾಲ ಇರುತ್ತೆ. ಹಾಗಾಗಿ ಇದನ್ನು ವಸಂತ ನವರಾತ್ರಿ, ಚೈತ್ರ ನವರಾತ್ರಿ ಅಂತಲೂ ಕರೀತಾರೆ ಅಲ್ವಾ?
ಹೌದಪ್ಪ. ಆ ದಿನ ಬೆಳಗ್ಗೆ ಬೇಗ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎಣ್ಣೆ ಸ್ನಾನ ಮಾಡಿ ಮನೆಯನ್ನು ತಳಿರು ತೋರಣಗಳಿಂದ ಸಿಂಗರಿಸಿ ರಂಗೋಲಿ ಹಾಕಿ ಹೊಸ ಬಟ್ಟೆಯನ್ನು ತೊಟ್ಟು ಸಂಭ್ರಮಿಸ್ತಾರೆ. ಆ್ಯಕ್ಚುಲಿ ಹೊಸ ಬಟ್ಟೆಯನ್ನು ಹಿರಿಯರು ಕೊಡೋದು ರೂಢಿ ಅಲ್ವಾ?
ಹೌದು, ನಮ್ಮ ಮನೆಯಲ್ಲಿ ನಮ್ಮ ಅತ್ತೆಗೆ ನಮಸ್ಕಾರ ಮಾಡಿ ಅವರ ಕೈಯಿಂದ ಹೊಸ ಬಟ್ಟೆಗಳನ್ನು ಸ್ವೀಕರಿಸುತ್ತೇವೆ ನಾವು.
ಅಲ್ಲದೆ ಅದೇ ದಿನ ಬೆಳಿಗ್ಗೆ ಮನೆಯ ಯಜಮಾನರು ಪೂಜೆಯೊಂದಿಗೆ ಬೇವು ಬೆಲ್ಲವನ್ನು ನೈವೇದ್ಯ ಮಾಡಿ ಪಂಚಾಂಗ ಶ್ರವಣವನ್ನು ಮಾಡುತ್ತಾರೆ. ಹಬ್ಬಕ್ಕೆ ಬೇವು ಯಾಕಪ್ಪ ಅಂತ ಅನ್ನಿಸಬಹುದು. ನಿಮಗೆ ಯಾರಿಗಾದರೂ ಗೊತ್ತಿದೆಯೇ?
ಹೌದಪ್ಪ, ಬೇವು ಬೆಲ್ಲ ಯಾಕೆ ತಿಂತೀವಿ ಅಂದ್ರೆ ಜೀವನದಲ್ಲಿ ಬರುವ ಸಿಹಿ ಕಹಿ ಘಟನೆಗಳನ್ನು ಸಮನಾಗಿ ಸ್ವೀಕರಿಸಿ ಕಷ್ಟಕ್ಕೆ ಕುಗ್ಗದೆ ಸಂತೋಷಕ್ಕೆ ಹಿಗ್ಗದೆ ಸಮಭಾವದಿಂದ ಜೀವನ ನಡೆಸಬೇಕು ಅಂತ.
ಹಾಗೆ ಬೇವು ಬೆಲ್ಲ ತಿನ್ನುವಾಗ ಒಂದು ಶ್ಲೋಕ ಹೇಳ್ತಾರಲ್ಲ, ಅದೇನು ವೀಣಕ್ಕ?
ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳಭಕ್ಷಣಂ. ಅಂದರೆ ನೂರು ವರ್ಷಗಳ ಕಾಲ ವಜ್ರದೇಹಿಯಾಗಿರಲು, ಸಂಪತ್ತುಗಳನ್ನು ಪಡೆಯಲು, ಸಕಲ ಅನಿಷ್ಟ ನಿವಾರಣೆಗಾಗಿ ಬೇವಿನ ಹೊಸ ಚಿಗುರನ್ನು ತಿನ್ನಬೇಕು ಅಂತ.
ಇನ್ನು ನಾವು ಪುನಃ ಯುಗಾದಿ ಹಬ್ಬದ ಇತಿಹಾಸ ಹಿನ್ನೆಲೆಯನ್ನು ತಿಳಿದುಕೊಳ್ಳಲು ಹೊರಟ್ರೆ, ಹಿಂದೂ ಪುರಾಣಗಳ ಪ್ರಕಾರ ಬ್ರಹ್ಮನು ಯುಗಾದಿಯ ದಿನದಂದು ಬ್ರಹ್ಮಾಂಡದ ಸೃಷ್ಟಿಯನ್ನು ಪ್ರಾರಂಭಿಸಿದ್ದನೆಂದು, ಸತ್ಯಯುಗ ಅಂದೇ ಆರಂಭವಾಯಿತು ಎಂದು ಉಲ್ಲೇಖವಿದೆ.
ಅಷ್ಟೇ ಅಲ್ಲ, ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟ ಈ ಬ್ರಹ್ಮಾಂಡದಲ್ಲಿ ದಿನ ವಾರಗಳನ್ನು ಕಾಲಗಣನೆಗೋಸ್ಕರ ಪಂಚಾಂಗವನ್ನು ರಚಿಸಲಾಯಿತಂತೆ. ಅಷ್ಟೇ ಅಲ್ಲದೆ ಶ್ರೀರಾಮಚಂದ್ರನು ರಾವಣನ ಮೇಲೆ ಜಯ ಸಾಧಿಸಿ ಕಷ್ಟದ ದಿನಗಳನ್ನೆಲ್ಲ ಕಳೆದು ಸೀತಾಮಾತೆ ಹಾಗೂ ಲಕ್ಷ್ಮಣನೊಂದಿಗೆ ಸಂತೋಷದಿಂದ ಅಯೋಧ್ಯೆಗೆ ಹಿಂತಿರುಗಿದ ದಿನ, ಅಂದರೆ ಪಟ್ಟಾಭಿಷೇಕ ಆದ ದಿನ ಕೂಡ ಇದೇ ಆಗಿದೆ ಅಲ್ವಾ ಗೀತಕ್ಕ?
ಹೌದು ಸವಿತಾ, ನನಗೆ ನೀವು ಹಿನ್ನೆಲೆ ಹೇಳ್ತಾ ಸೀತೆಯ ಸಹಿತ ಲಕ್ಷ್ಮಣನೊಂದಿಗೆ ರಾಮ ಅಯೋಧ್ಯೆಗೆ ಬಂದ ಅನ್ನುವಾಗ ನನಗೆ ರಾಮ ಬಂದನೇನೆ ಎನ್ನುವ ಹಾಡಿನ ಸಾಲು ನೆನಪಾಯಿತು. ನಿಮಗೆಲ್ಲ ನೆನಪುಂಟಾ? ಸುಮ್ಮನೆ ಹಾಡುವನ ಈಗ ಆ ಹಾಡನ್ನು?
ರಾಮ ಬಂದನೇನೆ ರಘುರಾಮ ಬಂದನೇನೆ, ರಾಮ ಬಂದನೇನೆ, ಶ್ರೀ ರಘುರಾಮ ಬಂದನೇನೆ. ಪ್ರೇಮಿತ ಜನರನು ಪೊರೆಯಲಾಗಿ ರಘುರಾಮ ಬಂದನೇನೆ, ಶ್ರೀ ರಘುರಾಮ ಬಂದನೇನೆ. ಸೀತೆಯ ಸಹಿತ ಲಕ್ಷ್ಮಣರೊಡಗುಡಿ, ಸೀತೆಯ ಸಹಿತ ಲಕ್ಷ್ಮಣರೊಡಗುಡಿ, ಸ್ವಾನಂದದಿ ದಿಗ್ವಿಜಯವ ಮಾಡಿ, ಸ್ವಾನಂದದಿ ದಿಗ್ವಿಜಯವ ಮಾಡಿ, ರಾಮ ಬಂದನೇನೆ, ಶ್ರೀ ರಘುರಾಮ ಬಂದನೇನೆ. ಅವಧಿಯು ಮುಗಿಯಲು ಅಸುವ ತೊರೆವನೆಂದು, ಅವಧಿಯು ಮುಗಿಯಲು ಅಸುವ ತೊರೆವನೆಂದು, ತವ ಕದಿ ಭರತನ ಪಾಲಿಸಲಿಕ್ಕೆ, ತವ ಕದಿ ಭರತನ ಪಾಲಿಸಲಿಕ್ಕೆ, ರಾಮ ಬಂದನೇನೆ, ಶ್ರೀ ರಘುರಾಮ ಬಂದನೇನೆ. ಸಾಕೇತ ಪುರಪತಿ ಸಾಂಗತ್ಯ ಲೋಲನಾಗಿ, ಸಾಕೇತ ಪುರಪತಿ ಸಾಂಗತ್ಯ ಲೋಲನಾಗಿ, ಸಾಕುವ ಜಗಗುರು ಮಹಿಪತಿ ಪ್ರಭು, ಸಾಕುವ ಜಗಗುರು ಮಹಿಪತಿ ಪ್ರಭು, ರಾಮ ಬಂದನೇನೆ, ಶ್ರೀ ರಘುರಾಮ ಬಂದನೇನೆ, ರಾಮ ಬಂದನೇನೆ, ಶ್ರೀ ರಘುರಾಮ ಬಂದನೇನೆ.
ಇನ್ನೊಂದು ಕಥೆಯ ಪ್ರಕಾರ ಸೋಮಕಾಸುರ ಎಂಬ ರಾಕ್ಷಸ ವೇದಗಳನ್ನು ಚಾಪೆಯ ಥರ ಸುತ್ತಿ ಕದ್ದುಕೊಂಡು ಹೋಗಿ ಸಾಗರದ ಕೆಳಗೆ ಬಚ್ಚಿಟ್ಟಿದ್ನಂತೆ. ಆಗ ಶ್ರೀ ಮಹಾವಿಷ್ಣುವು ಮತ್ಸ್ಯಾವತಾರದಲ್ಲಿ ಹೋಗಿ ಆ ವೇದಗಳನ್ನು ತಂದು ಬ್ರಹ್ಮನಿಗೆ ಕೊಟ್ಟ ದಿನ ಇದಾಗಿದೆ.
ಓಹೋ, ನೀವು ಹೇಳಿದ್ದನ್ನೆಲ್ಲ ಕೇಳುವಾಗ ನನಗೆ ರಾಮನಾಮ ಎಂಬ ಹಾಡು ನೆನಪಿಗೆ ಬರುತ್ತದೆ. ಒಂದು ಸಲ ನಾವೆಲ್ಲರೂ ಹಾಡೋಣವೇ?
ಹಾಡುವ ಅದಕ್ಕೇನಂತೆ, ಹೇಗೋ ಒಟ್ಟಿಗೆ ಸೇರಿದ್ದೇವೆ
ಹಾಡುವ ಹಾಡುವ.
ಸೇರಿದ್ದೇವೆ ಅಲ್ವಾ?
ಅಲ್ವಾ?
ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಮತ್ಸ್ಯಾವತಾರವ ತಾಳಿದ ರಾಮ ವೇದವ ತರುವುದಕ್ಕೆ, ಬೆಟ್ಟವ ಬೆನ್ನಲಿ ಪೊತ್ತನು ರಾಮ ಕೂರ್ಮಾವತಾರಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಶ್ಯಾಮಲ ವರ್ಣವ ತಾಳಿದ ರಾಮ ಸಾಮರ್ಥ್ಯನು ಜಗಕ್ಕೆ, ಸ್ವಾಮಿ ಶ್ರೀ ಪುರಂದರ ವಿಠಲನು ರಾಮ ಗೋವಿಂದನು ಜಗಕ್ಕೆ, ಸ್ವಾಮಿ ಶ್ರೀ ಪುರಂದರ ವಿಠಲನು ರಾಮ ಗೋವಿಂದನು ಜಗಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ನಾರಾಯಣ ಹರಿ ನಾರಾಯಣ, ನಾರಾಯಣ ಶ್ರೀಮನ್ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಶ್ರೀಮನ್ನಾರಾಯಣ.
ಲಕ್ಷ್ಮೀನಾರಾಯಣ ಶ್ರೀಮನ್ನಾರಾಯಣ.
ಅಕ್ಕ, ನಾನು ಒಂದು ವಿಷಯ ಕೇಳಲ್ಪಟ್ಟೆ. ಏನಂದ್ರೆ, ಹಿಂದೂಗಳಿಗೆ ವರ್ಷದಲ್ಲಿ ಬರುವ ಮೂರುವರೆ ದಿವಸ ಬಹಳ ಮುಖ್ಯ ಅಂತೆ. ಯುಗಾದಿ, ವಿಜಯದಶಮಿ, ಅಕ್ಷಯ ತೃತೀಯ ಹಾಗೂ ದೀಪಾವಳಿಯ ಬಲಿಪಾಡ್ಯದ ಅರ್ಧ ದಿನ ಇವು ವಜ್ರದಷ್ಟೇ ಪವಿತ್ರವಾಗಿವೆ ಅಂತ.
ಹ್ಮ್ ಹೌದಂತೆ. ಈ ಮೂರುವರೆ ದಿನದಲ್ಲಿ ಯಾವ ಶುಭ ಕಾರ್ಯ ಮಾಡಲಿಕ್ಕೆ ದಿನ ಮುಹೂರ್ತ ನೋಡ್ಬೇಕಂತಿಲ್ವಂತೆ. ಮಹಾಭಾರತ ಕಾಲದಲ್ಲಿ ಶ್ರೀಕೃಷ್ಣ ಯುಗಾದಿ ಹಬ್ಬದ ಆಚರಣೆ ಮಾಡಿದ್ದ ಅಂತ ಉಲ್ಲೇಖ ಇದೆ.
ಏನೇ ಆಗಲಿ, ಯುಗಾದಿ ಟೈಮ್ನಲ್ಲಿ ಪ್ರಕೃತಿಯನ್ನು ವೀಕ್ಷಿಸುವುದೇ ಒಂದು ಸೊಬಗಲ್ವಾ? ಚಿಗುರಿದ ಗಿಡ ಮರ ಬಳ್ಳಿಗಳು ಇದನ್ನೆಲ್ಲ ನೋಡುವಾಗ ಪ್ರಕೃತಿಯು ಹಸಿರು ಸೀರೆಯುಟ್ಟ ಮದುವಣಗಿತ್ತಿಯಂತೆ ಕಂಗೊಳಿಸುತ್ತೆ. ಹಕ್ಕಿಗಳ ಚಿಲಿಪಿಲಿ ಕಲರವ, ಒಟ್ಟಿನಲ್ಲಿ ನವಚೈತನ್ಯ ನವೋಲ್ಲಾಸದ ಸಂಚಲನ ಮೂಡಿಸಿ ನೂತನ ವರ್ಷಾರಂಭಕ್ಕೆ ಶುಭ ಕಾಮನೆ ಸೂಚಿಸುವಂತಿರುತ್ತೆ.
ಹೌದು ಸವಿತಾ, ನಿಮ್ಮ ಮಾತು ಕೇಳುವಾಗ ನನಗೆ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಎನ್ನುವ ಹಾಡು ನೆನಪಿಗೆ ಬರುತ್ತಿದೆ. ನಾವು ಶಾಲೆಗೆ ಹೋಗುವಾಗ ಕಲಿತ ಹಾಡು ಇದು, ಇಂದಿಗೂ ನಿತ್ಯ ನೂತನ ಅಲ್ವಾ? ಹಾಗಾಗಿ ನಿಮಗೆಲ್ಲ ನೆನಪಿದ್ರೆ ಎಲ್ಲರೂ ಈ ಹಾಡನ್ನು ಒಂದ್ಸಲ ಹಾಡೋಣವಾ?
ಹಾಡುವ ಹಾಡುವ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳ ಬರುತ್ತಿದೆ. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ, ಜೀವ ಕಳೆಯ ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಕಮ್ಮನೆ ಬಾಣಕ್ಕೆ ಸೋತು ಜುಮ್ಮನೆ ಮಾಮರ ಹೂತು ಕಾಮಗಾಗಿ ಕಾದಿದೆ. ಸುಗ್ಗಿ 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 ಎಂದು ಹಿಗ್ಗಿ ಗಿಳಿಯ ಸಾಲು ಸಾಲು ತೋರಣದೊಲು ಕೋದಿದೆ, ತೋರಣದೊಲು ಕೋದಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ವರುಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು, ಅಖಿಲ ಜೀವ ಜಾತಕ್ಕೆ ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ, ನಮಗದಷ್ಟೇ ಏತಕೋ, ನಮಗದಷ್ಟೇ ಏತಕೋ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ.
ನಿದ್ದೆಗೊಮ್ಮೆ ನಿತ್ಯ ಮರಣ, ಎದ್ದ ಸಲ ನವೀನ ಜನನ, ನಮಗೆ ಏಕೆ ಬಾರದೋ ಎಲೆ ಸನತ್ ಕುಮಾರ ದೇವ, ಎಲೆ ಸಾಹಸಿ ಚಿರಂಜೀವ, ನಿನಗೆ ಲೀಲೆ ಸೇರದೋ, ನಿನಗೆ ಲೀಲೆ ಸೇರದೋ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ, ನಮ್ಮನಷ್ಟೇ ಮರೆತಿದೆ, ನಮ್ಮನಷ್ಟೇ ಮರೆತಿದೆ.
ಅಕ್ಕ, ಅದೇ ಯುಗಾದಿ ದಿವಸ ಪಂಚಾಂಗ ಶ್ರವಣ ಮಾಡ್ತಾರಲ್ವಾ, ಅದು ಯಾತಕ್ಕೆ?
ಹೌದು ತನು, ಅಂದರೆ ಚೈತ್ರ ಮಾಸ ಶುಕ್ಲ ಪಕ್ಷ ಯುಗಾದಿಯಂದು ಸಂವತ್ಸರ ರಾಜಾದಿ ಫಲಗಳನ್ನು ಯಾರು ಭಕ್ತಿಯಿಂದ ಓದುವರೋ ಅಥವಾ ಕೇಳುವರೋ ಅವರ ದುಃಖ ದಾರಿದ್ರ್ಯಗಳು ನಿವಾರಣೆಗೊಂಡು ಸಕಲೈಶ್ವರ್ಯಯುಕ್ತರಾಗಿ ಸುಖ ಹೊಂದುವರು. ಅಂತೆಯೇ ತಿಥಿ ಶ್ರವಣದಿಂದ ಸಂಪತ್ತು ಹೆಚ್ಚಾಗಿ, ವಾರ ಶ್ರವಣದಿಂದ ಆಯುಷ್ಯ ಹೆಚ್ಚಾಗಿ, ನಕ್ಷತ್ರ ಶ್ರವಣದಿಂದ ಪಾಪ ನಿವಾರಣೆಗೊಂಡು, ಯೋಗ ಶ್ರವಣದಿಂದ ರೋಗ ನಿವಾರಣೆಗೊಂಡು, ಕರಣ ಶ್ರವಣದಿಂದ ಗ್ರಹಿಸಿದ ಕಾರ್ಯಗಳು ಕೈಗೂಡುವವು. ಅಲ್ಲದೆ ಪಂಚಾಂಗವೆಂಬ ಈ ಐದರ ಶ್ರವಣದಿಂದ ಗಂಗಾನದಿಯಲ್ಲಿ ಸ್ನಾನ ಮಾಡಿದ ಪುಣ್ಯ ಫಲವು ದೊರೆಯುವುದೆಂದು ಪಂಚಾಂಗಗಳಲ್ಲೇ ಹೇಳಲಾಗಿದೆ.
ಹೌದು ಲಕ್ಷ್ಮಕ್ಕ, ನಾವು ಸಣ್ಣರಾಗಿದ್ದಾಗ ಯುಗಾದಿ ದಿವಸ ಹೊಸ ಬಟ್ಟೆ ಹಾಕಿಕೊಂಡು ದೇವಸ್ಥಾನಗಳಿಗೆ ಹೋಗಿ ಬರೋದಂದ್ರೆ ಸಂಭ್ರಮ. ಆದರೆ ಈಗಿನ ಮಕ್ಕಳಿಗೆ ಹೊಸ ಬಟ್ಟೆ ಬೇಕಾದಷ್ಟು ಸಿಗೋದರಿಂದಲೋ ಏನೋ ಹೊಸ ಬಟ್ಟೆ ಸರ್ಪ್ರೈಸ್ ಆಗಿ ಕೊಟ್ಟರೂ ಖುಷಿ ಆಗ್ತಾ ಇಲ್ಲ.
ಹೌದು ತನು, ಮೊದಲೆಲ್ಲ ವರ್ಷದಲ್ಲಿ ಹಬ್ಬದ ನೆಪಕ್ಕೆ ಅಂತ ಒಂದೋ ಎರಡೋ ಬಟ್ಟೆ ಸಿಗ್ತಾಯಿತ್ತು. ಹಾಗಾಗಿ ಅದೇ ನಮಗೆ ಖುಷಿ. ಆದರೆ ಈಗ ಬಟ್ಟೆಗೇನು ಬರನಾ?
ಎಲ್ಲ ಸರಿ, ಹಬ್ಬದ ಪೌರಾಣಿಕ ಐತಿಹಾಸಿಕ ವಿಶೇಷತೆ ಗೊತ್ತಾಯಿತು. ಹಬ್ಬಕ್ಕೆ ನೀವೆಲ್ಲ ಏನು ಸ್ಪೆಷಲ್ ಮಾಡ್ತೀರಾ?
ನಾನು ಹೋಳಿಗೆ, ಕೋಸಂಬರಿ, ಪಾನಕ, ವಡೆ ಇಷ್ಟು ಮಾಡ್ತೀನಿ ಗಾಯತ್ರಕ್ಕ.
ಈ ಸಲ ನಾನೂ ಮಾಡ್ತೇನೆ. ಹೋಳಿಗೆ ಹೇಗೆ ಮಾಡುದು ಅಂತ ಯಾರಾದರೂ ಹೇಳಿಕೊಡ್ತೀರಾ ಪ್ಲೀಸ್?
ಆಗಲಿ, ಅದಕ್ಕೇನಂತೆ ಗಾಯತ್ರಿ. ಯುಗಾದಿ ಹಬ್ಬ ಅಂದ ತಕ್ಷಣ ಜ್ಞಾಪಕಕ್ಕೆ ಬರೋದು ಹೋಳಿಗೆ. ಹೋಳಿಗೆಯನ್ನು ಕಡಲೆಬೇಳೆ ಹೋಳಿಗೆ, ರವೆ ಹೋಳಿಗೆ, ಕಾಯಿ ಹೋಳಿಗೆ, ತೊಗರಿಬೇಳೆ ಹೋಳಿಗೆ ಹೀಗೆ ಹಲವಾರು ರೀತಿಯಲ್ಲಿ ಮಾಡುತ್ತಾರೆ. ಇದೀಗ ನಾನು ಕಡಲೆಬೇಳೆ ಹೋಳಿಗೆ ಮಾಡುವ ರೀತಿಯನ್ನು ಹೇಳುತ್ತೇನೆ. ಬೇಕಾಗುವ ಸಾಮಗ್ರಿಗಳು: ನಾಲ್ಕು ಕಪ್ಪು ಕಡಲೆಬೇಳೆ, ನಾಲ್ಕು ಕಪ್ಪು ಸಕ್ಕರೆ, ನಾಲ್ಕು ಕಪ್ಪು ಮೈದಾ ಹಿಟ್ಟು, ಸ್ವಲ್ಪ ಏಲಕ್ಕಿ ಪುಡಿ, ಹತ್ತು ಟೇಬಲ್ ಚಮಚದಷ್ಟು ಎಣ್ಣೆ, ಕಾಲು ಚಮಚ ಅರಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಕಡಲೆಬೇಳೆಯನ್ನು ಚೆನ್ನಾಗಿ ತೊಳೆದು ಜಾಸ್ತಿ ನೀರಿನೊಂದಿಗೆ ಕುಕ್ಕರಲ್ಲಿ ಹದವಾಗಿ ಬೇಯಿಸಿ. ನಂತರ ಅದರ ನೀರನ್ನು ಸೋಸಿ ಸಕ್ಕರೆ, ಏಲಕ್ಕಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಡಲೆಬೇಳೆಯನ್ನು ಸ್ಟೌವ್ ಹಚ್ಚಿ ಸೌಟಿನಿಂದ ತಿರುವುತ್ತಾ ಇರಬೇಕು. ಸಕ್ಕರೆ ಪಾಕ ಆಗುತ್ತಾ ಬಂದಾಗ ಇಳಿಸಿ ನುಣ್ಣಗೆ ರುಬ್ಬಿಕೊಂಡು ಚಪಾತಿ ಹಿಟ್ಟಿನ ಉಂಡೆಯಂತೆ ಮಾಡಿಟ್ಟುಕೊಳ್ಳಬೇಕು. ಇದನ್ನು ಹೂರಣ ಎಂದು ಕರೆಯುತ್ತಾರೆ. ನಂತರ ಮೂರು ಕಪ್ಪು ಮೈದಾ ಹಿಟ್ಟಿಗೆ ಕಾಲು ಚಮಚ ಅರಶಿನ ಪುಡಿ, ಚಿಟಿಕೆ ಉಪ್ಪು ಹಾಕಿ ನೀರಿನಿಂದ ಪೂರಿ ಹಿಟ್ಟಿನ ಹದಕ್ಕೆ ಕಲಸಿ, ಆಮೇಲೆ ಅದಕ್ಕೆ ಎಣ್ಣೆ ಬೆರೆಸಿ ಕೈಯಲ್ಲಿ ಮುಷ್ಟಿ ಹಿಡಿಯುವಾಗ ಜಾರುವಂತಿರಬೇಕು. ಅದನ್ನು ನಿಂಬೆ ಗಾತ್ರದ ಉಂಡೆಗಳಾಗಿ ಮಾಡಿ ಬಾಳೆಲೆಯಲ್ಲಿ ಜೋಡಿಸಿಟ್ಟುಕೊಂಡಿರಬೇಕು. ಇದನ್ನು ಕನಕ ಎಂದು ಕರೆಯುತ್ತಾರೆ. ನಂತರ ಒಲೆಯ ಮೇಲೆ ಕಾವಲಿ ಬಿಸಿಗೆ ಇಟ್ಟು ಮಾಡಿಟ್ಟ ಕನಕವನ್ನು ಮೈದಾ ಪುಡಿಗೆ ಮುಟ್ಟಿಸಿ ಸ್ವಲ್ಪ ಲಟ್ಟಿಸಿ ಹೂರಣವನ್ನು ಅದರೊಳಗೆ ತುಂಬಬೇಕು. ನಂತರ ತೆಳ್ಳಗೆ ಲಟ್ಟಿಸಿ ಬಿಸಿಯಾದ ಕಾವಲಿಗೆ ಹಾಕಿ ಎರಡೂ ಬದಿಯನ್ನು ತಿರುಗಿಸಿ. ಕಂದು ಬಣ್ಣದ ಚುಕ್ಕೆಗಳು ಬಂದಾಗ ಮಧ್ಯದಿಂದ ಮಡಿಚಿ ಟ್ರೇನಲ್ಲಿ ಸಾಲಾಗಿ ಜೋಡಿಸಬೇಕು. ಈಗ ತಯಾರಾಯಿತು ನೋಡಿ ಬಿಸಿ ಬಿಸಿ ಹೋಳಿಗೆ. ಇದನ್ನು ತುಪ್ಪ ಮತ್ತು ತೆಂಗಿನಕಾಯಿ ಹಾಲು ಜೊತೆ ತಿನ್ನಲು ತುಂಬ ರುಚಿ. ಸಾಧ್ಯವಾದರೆ ನೀವು ಮಾಡಿ ನೋಡಿ, ತಿಂದು ಸಂತೋಷಪಡಿ.
ಹೊಸ ಮಾವಿನಕಾಯಿ ಬಂದಿರುತ್ತೆ, ಅದರ ಚಿತ್ರಾನ್ನ ಕೂಡ ಮಾಡ್ತಾರೆ ಅಲ್ವಾ? ನಾವು ಹೀಗೆ ಮಾಡ್ತೇವೆ. ಅದಕ್ಕೆ ಬೇಕಾಗುವ ಸಾಮಾನುಗಳು: ಮಾವಿನಕಾಯಿ ಒಂದು ದೊಡ್ಡದು, ಅನ್ನ ಒಂದು ಬೌಲ್, ಸುಮಾರು ಐದು ಜನರ ಊಟ ಯಾ ತಿಂಡಿಗೆ ಆಗುವಷ್ಟು, ಹಸಿಮೆಣಸು ಆರರಿಂದ ಎಂಟು, ಕರಿಬೇವು ಎರಡು ಎಸಳು, ತೆಂಗಿನ ತುರಿ ಕಾಲು ಬಟ್ಟಲು, ಕೊತ್ತಂಬರಿ ಬೀಜ ಒಂದು ಚಮಚ, ಜೀರಿಗೆ ಒಂದು ಚಮಚ, ಅರಿಶಿನ ಕಾಲು ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು, ಸಕ್ಕರೆ ಎರಡು ಚಮಚ, ಬೆಲ್ಲ ಆದರೆ ಒಂದು ಸಣ್ಣ ನಿಂಬೆ ಗಾತ್ರದ್ದು, ಶೇಂಗಾ ಬೀಜ ಎರಡು ಹಿಡಿ. ಮಾಡುವ ವಿಧಾನ: ಮಾವಿನಕಾಯಿ ತೊಳೆದು ತುರಿದಿಟ್ಟುಕೊಳ್ಳಬೇಕು. ತೆಂಗಿನ ತುರಿಗೆ ಹಸಿಮೆಣಸು, ಕೊತ್ತಂಬರಿ ಬೀಜ, ಜೀರಿಗೆ ಬೆರೆಸಿ ಮಿಕ್ಸಿಯಲ್ಲಿ ತರಿತರಿಯಾಗಿ ಅರೆದುಕೊಳ್ಳಬೇಕು. ಬಾಣಲೆಗೆ ಎರಡು ಸೌಟು ಎಣ್ಣೆ ಹಾಕಿ ಗ್ಯಾಸ್ ಆನ್ ಮಾಡಿ ಒಗ್ಗರಣೆಗೆ ಹಾಕಿಕೊಳ್ಳಬೇಕು. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸು, ಇಂಗು ಹಾಕಿ ಸಾಸಿವೆ ಸಿಡಿದಾಗ ಕರಿಬೇವು, ಶೇಂಗಾ ಹಾಕಿ ಹುರಿಯಬೇಕು. ಶೇಂಗಾ ಹುರಿದ ಮೇಲೆ ಮಾವಿನ ತುರಿ ಹಾಕಿ ಬಾಡಿಸಬೇಕು. ನಂತರ ಅರೆದ ಮಿಶ್ರಣ, ಅರಿಶಿನ, ಉಪ್ಪು, ಸಕ್ಕರೆ, ಅನ್ನ ಬೆರೆಸಿ ಗ್ಯಾಸ್ ಆಫ್ ಮಾಡಿ ಬಾಣಲೆ ಕೆಳಗಿಳಿಸಬೇಕು. ಪ್ಲೇಟ್ಗೆ ಹಾಕಿ ಬಾರಿಸಬೇಕು.
ಹೌದು, ಇನ್ನು ಯುಗಾದಿ ಸಮಯ ಅಂದರೆ ತುಂಬ ಬಾಯಾರಿಕೆ ಇರುತ್ತೆ, ಬಿಸಿಲು ಜಾಸ್ತಿ ಇರುತ್ತಲ್ವಾ? ಹಾಗಾಗಿ ಶುಂಠಿ, ಕಾಳುಮೆಣಸು, ಲಿಂಬೆಹಣ್ಣು, ಬೆಲ್ಲ ಎಲ್ಲ ಸೇರಿಸಿ ಶುಂಠಿ ಪಾನಕ ಮಾಡ್ತೇವೆ. ಹಾಗೂ ಕರ್ಬೂಜ, ಬೇಲ ಹಣ್ಣಿನ ಪಾನಕ ಕೂಡ ಮಾಡ್ತೀವಿ. ನಾವು ಹೆಸರುಬೇಳೆ ಕೋಸಂಬರಿ ಕೂಡ ಮಾಡ್ತೀವಿ ಅಲ್ವಾ?
ಹ್ಮ್ ಈಗ ಪಾಯಸ ಮಾಡೋದು ಹೇಗೆ ಅಂತ ಹೇಳಿಕೊಡ್ತಾರೆ.
ಯುಗಾದಿ ಹಬ್ಬಕ್ಕೆ ನಮ್ಮಲ್ಲಿ ಪರಡಿ ಪಾಯಸ ಅಥವಾ ಹಾಲಿಟ್ಟು ಪಾಯಸ ಅಂತ ಮಾಡ್ತೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಒಂದು ಕಪ್ಪು, ಬೆಲ್ಲ ಎರಡು ಅಚ್ಚು, ತೆಂಗಿನಕಾಯಿ ಅರ್ಧ, ಏಲಕ್ಕಿ ನಾಲ್ಕು, ಗೋಡಂಬಿ, ಅದು ಎಳೆ ಗೋಡಂಬಿ ಸಿಕ್ಕಿದರೆ ತುಂಬ ಒಳ್ಳೆಯದು, ದ್ರಾಕ್ಷಿ ಮತ್ತು ಚೂರು ಚಿಟಿಕೆ ಉಪ್ಪು. ಮೊದಲಿಗೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಮಿಕ್ಸಿಯಲ್ಲಿ ರುಬ್ಬಬೇಕು. ರುಬ್ಬುವಾಗ ಏಲಕ್ಕಿ, ಉಪ್ಪು ಸ್ವಲ್ಪ ಹಾಕಬೇಕು. ಅಕ್ಕಿಗೆ ಜಾಸ್ತಿ ನೀರು ಹಾಕಬಾರ್ದು. ಅಕ್ಕಿ ದೋಸೆ ಹಿಟ್ಟಿಗಿಂತ ನುಣ್ಣಗೆ ಗಟ್ಟಿಯಾಗಿರಬೇಕು. ಆಮೇಲೆ ತೆಂಗಿನಕಾಯಿ ತುರಿದು ಅದನ್ನು ರುಬ್ಬಿ ಹಾಲು ತೆಗೆದುಕೊಳ್ಳಬೇಕು. ಅದರಲ್ಲಿ ದಪ್ಪ ಹಾಲನ್ನು ಹಾಗೆ ಇಟ್ಟುಕೊಂಡು ನೀರು ಹಾಲನ್ನು ತೆಗೆದು ಬೆಲ್ಲ ಹಾಕಿ ಕುದಿಯಲಿಡಬೇಕು. ಅದು ಕುದಿಯುವಾಗ ರುಬ್ಬಿದ ಹಿಟ್ಟನ್ನು ಜರಡೆ ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪವೇ ಹಾಕಬೇಕು. ಅಕ್ಕಿ ಹಿಟ್ಟನ್ನು ಕೈಯಲ್ಲಿ ಹರಡುತ್ತಿರಬೇಕು. ಆಗ ಅದರಲ್ಲಿ ಪುಟ್ಟ ಪುಟ್ಟ ಕಾಳಿನ ಥರ ಬಂದು ನೀರಲ್ಲಿ ಬೇಯುತ್ತದೆ.
ಪಾತ್ರೆಗೆ ಸೌಟು ಹಾಕಿ ಮಗುಚುತ್ತಿರಬೇಕು. ಎಲ್ಲ ಹಿಟ್ಟು ಈ ಥರ ಹಾಕಿದ ಮೇಲೆ ಚೆನ್ನಾಗಿ ಎಲ್ಲ ಬೆಂದ ಮೇಲೆ ದಪ್ಪ ಹಾಲನ್ನು ಹಾಕಿ ಕೆಳಗಿಳಿಸಬೇಕು. ಮತ್ತೆ ಗೋಡಂಬಿ ದ್ರಾಕ್ಷಿ ಹಾಕಿ ಒಗ್ಗರಣೆ ಕೊಡಬೇಕು. ಇದು ತಿನ್ನಲು ಚೆನ್ನಾಗಿರುತ್ತೆ.
ಹ್ಮ್ ಓಹ್, ಗಂಟೆ ಐದೂವರೆ ಆಯಿತು. ಮನೆಗೆ ಹೋಗ್ಬೇಕಂತ ಯೋಚನೆಯೇ ಇಲ್ಲ ಯಾರಿಗೂ. ಈಗ ನಂಗೊಂದು ಆರತಿ ಹಾಡು ಹೇಳಿಕೊಡಿ ಪ್ಲೀಸ್. ಅದನ್ನು ಕಲ್ತು ನಾನಂತೂ ಹೊರಡ್ತೇನೆ.
ಸರಿ ಸರಿ, ನಾನು ಹೊರಡೋದೆ. ಒಂದು ಆರತಿ ಹಾಡು ಹಾಡಿಬಿಡೋಣ. ಸುಧಾ, ನೀವು ರೆಕಾರ್ಡ್ ಮಾಡಿಕೊಂಡು ಕಲ್ತ್ಕೊಳ್ಳಿ ಆಯ್ತಾ?
ಆರತಿ ಎತ್ತಿರೆ ವಾರಿಜ ಮುಖಿ ಸೀತ ದೇವಿಗೆ, ಹದಿನಾಲ್ಕು ಲೋಕವಾಳುವಂತ ಶ್ರೀರಾಮಚಂದ್ರಗೆ. ಆರತಿ ಎತ್ತಿರೆ ವಾರಿಜ ಮುಖಿ ಸೀತ ದೇವಿಗೆ, ಹದಿನಾಲ್ಕು ಲೋಕವಾಳುವಂತ ಶ್ರೀರಾಮಚಂದ್ರಗೆ. ಹರಡಿ ಕಂಕಣ ಕಮಲದೋಲೆ ಸರಗಿ ಸರಗಳು, ವಂಕಿ ಬಾಪುರಿ ತೊಟ್ಟ ಸೀರೆ ಪೈಠಣ ಕುಪ್ಪಸ. ಆರತಿ ಎತ್ತಿರೆ ವಾರಿಜ ಮುಖಿ ಸೀತ ದೇವಿಗೆ, ಹದಿನಾಲ್ಕು ಲೋಕವಾಳುವಂತ ಶ್ರೀರಾಮಚಂದ್ರಗೆ. ಗೊಂಡೆ ರಾಂಕಣ ಚಂದ್ರ ಕತಿಗೆ ಹವಳು ಬಂಗಾರ, ದುಂಡು ಮಲ್ಲಿಗೆ ದವನ ಸಂಪಿಗೆ ಅರಳು ಶೃಂಗಾರ. ಆರತಿ ಎತ್ತಿರೆ ವಾರಿಜ ಮುಖಿ ಸೀತ ದೇವಿಗೆ, ಹದಿನಾಲ್ಕು ಲೋಕವಾಳುವಂತ ಶ್ರೀರಾಮಚಂದ್ರಗೆ. ಭೂಮಿಯಾಳ್ದ ರಾಜ ದೊರೆ ರಾಮಚಂದ್ರಗೆ, ಭೂಮಿ ದೇವಿ ಮಗಳು ಸೀತೆ ನಾರಿ ಜಾನಕಿ. ಆರತಿ ಎತ್ತಿರೆ ವಾರಿಜ ಮುಖಿ ಸೀತ ದೇವಿಗೆ, ಹದಿನಾಲ್ಕು ಲೋಕವಾಳುವಂತ ಶ್ರೀರಾಮಚಂದ್ರಗೆ. ಹದಿನಾಲ್ಕು ಲೋಕವಾಳುವಂತ ಶ್ರೀರಾಮಚಂದ್ರಗೆ, ಹದಿನಾಲ್ಕು ಲೋಕವಾಳುವಂತ ಶ್ರೀರಾಮಚಂದ್ರಗೆ.
ಈ ಕಾರ್ಯಕ್ರಮಕ್ಕೆ ಅವಕಾಶ ಒದಗಿಸಿಕೊಟ್ಟ ಆಕಾಶವಾಣಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ವಂದನೆಗಳನ್ನು ತಿಳಿಸುತ್ತಾ, ಕೇಳುಗರಿಗೆ ಶುಭಾಶಯಗಳನ್ನು ಹೇಳುತ್ತಾ ಇಂದಿನ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ನಮಸ್ಕಾರಗಳು, ಧನ್ಯವಾದ.
ಇದುವರೆಗೆ ಯುಗಾದಿ ಹಬ್ಬದ ಪ್ರಯುಕ್ತ ಮಡಿಕೇರಿಯ ಶ್ರುತಿಲಯ ತಂಡದ ಸದಸ್ಯೆಯರಿಂದ ವಿಶೇಷ ಸಂಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ವೀಣಾ ಹೊಳ್ಳ, ಲಕ್ಷ್ಮೀ ಈಶ್ವರ್ ಭಟ್, ಸ್ವಾತಿ ಅರುಣ್, ಗೀತಾ ಸಂಪತ್, ಸುಧಾ ಶಂಕರ್ ಪ್ರಸಾದ್, ಗಾಯತ್ರಿ ದೇವಿ ಅನಂತೇಶ್, ತನುಶ್ರೀ ರಾವ್, ಆರತಿ ಪದ್ಮನಾಭ ಭಟ್ ಹಾಗೂ ಸವಿತಾ ಗುರುಪ್ರಸಾದ್.
ಇದಾಗಿತ್ತು ಇಂದಿನ ಮಹಿಳಾ ಲೋಕ. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಮುಂದಿನ ಮಹಿಳಾ ಲೋಕದಲ್ಲಿ ಮತ್ತೆ ಭೇಟಿಯಾಗೋಣ ಶ್ರೋತೃಗಳೇ. ಎಲ್ರಿಗೂ ನಮಸ್ಕಾರ. ಮಹಿಳಾ ಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.